ಸರ್, ನಿನ್ನೆ ಕುಮಾರಸ್ವಾಮಿ ಅವರು HD ಕೋಟೆನಲ್ಲಿ ಮಾತಾಡ್ತಾ ಮತ್ತೊಂದ್ ಸಾರಿ ನನಗೆ ಅಧಿಕಾರ ಕೊಟ್ರೆ ಈ ರೀತಿಯ ಯಾವುದೇ ಗೊಂದಲಗಳಿಲ್ಲದೆ ಒಳ್ಳೆ ಸರ್ಕಾರ ನಡೆಸ್ತೀನಿ ಅಂತ ಹೇಳಿದಾರೆ ಸರ್.
ಜನ ಕೊಡ್ಬೇಕಲ್ಲಪ್ಪ, ಯಾರು ಕೊಟ್ಟರು ಅಧಿಕಾರನ? ಜನ ಕೊಟ್ಟರೆ ಮಾಡಲಿ, ಬೇಡ ಅಂದವ್ರು ಯಾರು?
ಅಧಿಕಾರ ಇದ್ದಾಗಲೇ ಕೈ ಮತ್ತೊಂದ್ ಸಾರಿ ಕೇಳ್ತಾರೆ.
ನಂಗೆ ಗೊತ್ತಿಲ್ಲ. ಅಧಿಕಾರ ಕೊಡೋರು ಜನ ಅಲ್ವಾ? ಅಧಿಕಾರ ಕೊಟ್ಟರೆ ಮಾಡಲಿ, ಬೇಡ ಅಂದವ್ರು ಯಾರು? ಅಧಿಕಾರ ಇದ್ದಾಗ 20 ತಿಂಗಳಿದ್ರಲ್ಲ, ಎಷ್ಟು ತಿಂಗಳಿದ್ರು?
14.
14 ತಿಂಗಳಿದ್ರಲ್ಲ, ಆಗ ಮಾಡಿದಾರಲ್ಲ.
ಹೌದು ಸರ್.
ಅದನ್ನೇ ಪುನಃ ಅಧಿಕಾರ ಕೊಟ್ಟಾಗ ಮಾಡಲಿ, ಮುಂದುವರಿಸಲಿ.
ಸೋಮಶೇಖರ್ ಅವ್ರು ಬಂದಿದ್ರು ನಿನ್ನೆ Mysuru ಇಗೆ. ನೀವು ಅವ್ರು ಯಾವತ್ತೂ ಅರ್ಹರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದಿದ್ದಕ್ಕೆ ಅವರು ಹೇಳಿದ್ದಾರೆ, ಸುಪ್ರೀಂ ಕೋರ್ಟೇ ಹೇಳಿದ್ಮೇಲೆ Siddaramaiah ನವ್ರದ್ದು ಏನು ಅಂತ.
ಸುಪ್ರೀಂ ಕೋರ್ಟ್ನವರೇ ಅನರ್ಹರು ಅಂತ ಮಾಡಿದ್ದದು ಅವ್ರಿಗೆ, ಸ್ಪೀಕರೇ ಅನರ್ಹರು ಅಂತ ಮಾಡಿದ್ದದು ಅವ್ರನ್ನ.
ಗೆದ್ವಿ ನಾವು, ಜನತಾ ನ್ಯಾಯಾಲಯದಲ್ಲಿ ಗೆದ್ದಿದ್ದೀವಿ ಈಗ ನಾವು.
ಚುನಾವಣೆಗಳು ಹೆಂಗೆ ನಡೀತವೆ ಅಂತ ಗೊತ್ತಲ್ಲ ನಿಮಗೂ. ಆಯಿತು ಬಿಡಿ, ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಪಕ್ಷಾಂತರ ಮಾಡದೆ ಪ್ರಜಾಪ್ರಭುತ್ವಕ್ಕೆ ವಿರೋಧಿಯಾದಂಥ ಕ್ರಮ. ಕೋರ್ಟ್ನಲ್ಲಿ ಏನಾಗಿರ್ತದೆ, ಜನ ತೀರ್ಪೇನು ಕೊಟ್ಟಿರ್ತಾರೆ ಅನ್ನೋದು ಮುಖ್ಯ ಅಲ್ಲ. ಒಂದು ಪಕ್ಷದಲ್ಲಿ ಗೆದ್ದು ಇನ್ನೊಂದು ಪಕ್ಷಕ್ಕೆ ಹೋಗದೆ ಪಕ್ಷಾಂತರ, ಅದು ಪ್ರಜಾಪ್ರಭುತ್ವ ವಿರೋಧಿ ಕ್ರಮ, ಪಕ್ಷಕ್ಕೆ ದ್ರೋಹ ಮಾಡ್ತಕ್ಕಂಥ ಕೆಲಸ.